ಸರ್, ನೀವೇನಿದೆ ಆಕ್ಷನ್ ತಗೊಳ್ಳಿ, ನಾನು ರೈಟ್ಸ್ ಮೇಲೆ ಮಾಡಿರಿ.
ಹೋಗಿ ಇಲ್ಲಿ, ನೀವು ಬೇಕಾಗಿಲ್ಲ ನಮ್ಮ ಕೌನ್ಸಿಲ್ಗೆ.
ನೀವ್ಯಾರು ಹೇಳಕ್ ನನಗೆ?
ನಾನು ಕೌನ್ಸಿಲರು.
DC ಅವ್ರು ರಿಪೋರ್ಟ್ ಮಾಡಿ, ನಾವು ಹೋಗ್ತೀನಿ.
ಹೆಂಗ್ ಬಂದ್ರೆ ನೀವು ನಿಮ್ಮ ಮೇಲೆ 408 ಪ್ರಕರಣ ಇಲ್ಲಿಗಲ್ ಹಂಗಂತ ಆಗೈತೆ.
ನನಗೆ ಆದೇಶ ಆಗಿರೋದು DC ಅವರು. ನೀವ್ಯಾರು ನನಗೆ ಹೇಳಕ್ಕೆ?
ನನ್ನ ಕಂಪ್ಲೇಂಟ್ ರೇ ಸಮಯ, ನನ್ನ ಕಂಪ್ಲೇಂಟು, ನಂದೇ ಕಂಪ್ಲೇಂಟು.
ನೀವ್ಯಾರು ನನಗೆ ಹೇಳಕ್ಕೆ? ನೀವ್ಯಾರು ನನಗೆ ಹೇಳಕ್ಕೆ? ಹಾ, ಮೆಲ್ಲಿಗೆ ಮೆಲ್ಲಿಗೆ ಮಾತಾಡಿ.
ನಿಮ್ಮ ಮೇಲೆ ನೀವು ಲೋಕಾಯುಕ್ತ ಮೇಲ್ಗೆ ಎಲ್ಲ ಸರ್, ಜೋರಾಗಿ ನನ್ನ ರೈಟ್ಸ್ ಇದೆ.
ಹಾ, ಹೇಳಿ. ಹೌದು ಹೌದು ಹೌದು, ನಾನು ಕಮಿಷನರೇ.
I am councillor, ಅದಕ್ಕೆ ನಾನು ಮಾತಾಡ್ತಾ ಇರೋದು. ಮಾತಾಡಿ.
ಹಾ ಹಾ
ನಾನು ಹೇಳ್ತಾ ಇರೋದು ಲೋಕಾಯುಕ್ತರು, ಉಪಲೋಕಾಯುಕ್ತರು ನಮ್ಮ ಕಚೇರಿಗೆ 10ನೇ ತಾರೀಕು ಬಂದಾಗ ತಾವು ಸದಸ್ಯರುಗಳು CSI ಪಾರ್ಕ್ಗಳು ಮಾಡ್ಕೊಡಿ ಅಂತೇಳಿ ನಮ್ಮ ಮೇಲೆ ಆರೋಪ ಮಾಡಿದಿರಿ, ಸದಸ್ಯರುಗಳ ಮೇಲೆ ಆರೋಪ ಮಾಡಿದಿರಿ.
ಹಾ,
ಯಾವ ಆಧಾರದ ಮೇಲೆ ಆರೋಪ ಮಾಡಿದಿರಿ?
ಒಂದೇ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಸರ್, ನಾನು ಹೇಳ್ತೀನಿ ಕೇಳಿ.
ಕೇಳಿಸ್ಕೊಳ್ಳೋದ್ರಲ್ಲಿ ರೆಕಾರ್ಡ್ ಆಗಿದೆ ನೋಡಿ, ಸುಮೋಟೋ ಕೇಸ್ ಬುಕ್ ಆಗಿದೆ.
ಹೌದು, ನನ್ನ ಮೇಲೆ ಆಗಿರೋದು.
ಆಗಿರೋದು ಯಾಕೆ ಹೇಳಿದ್ರಿ ಸದಸ್ಯರುಗಳ ಮೇಲೆ?
ಹಾ ಸರ್, ನಾನೇನು ಹೇಳಿದ್ದೀನಿ ಕೇಳ್ಬಿಡ್ತೀನಿ ಕೇಳಿ.
ಸರ್, ಕೌನ್ಸಿಲ್ ನೋಡಿ ಸರ್, ಕೌನ್ಸಿಲ್ ಅಧ್ಯಕ್ಷರು ನೀವೇನ ಇದ್ರೆ ಅಧ್ಯಕ್ಷರ ಗಮನಕ್ಕೆ ತರಬೇಕಾಗಿತ್ತು.
ಈಗ ನೀವು ಹೇಳಿ ಆಯ್ತು ಸರ್. ಈಗ ಏನ
ತಂದು ಇಂಥ ಇಂಥ ಕೌನ್ಸಿಲರ್ಸು ನನ್ನ ಮೇಲೆ ಒತ್ತಡ ಮಾಡ್ತಾರೆ, ಹಿಂಗ್ ಮಾಡ್ತಾರೆ ಅಂತ ಇಲ್ಲ ರೈಟಿಂಗ್ ಅಲ್ಲಿ ಕೊಡ್ಬೇಕಾಗಿತ್ತು.
ನಾನು ಮೇಡಮ್ ತಂದಿದ್ದೀನಿ, ಮೇಡಮ್ ಗಮನಕ್ಕೆ ತಂದಿದ್ದೀನಿ.
ಮಾಡ್ಬಿಟ್ಟು ನೀವು ನಮ್ ಯಾವ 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 ಕೌನ್ಸಿಲರ್ ಆ ಥರ ಮಾಡ್ತಾರೋ ಡಿಸ್ಕ್ವಾಲಿಫೈ ಬರೀಬೇಕಾಗಿತ್ತು ನೀವು.
ಅಲ್ಲ ಈಗ ಅಲ್ಲಲ್ಲ, ಈಗ 35 ಜನ ಕೌನ್ಸಿಲರ್ಸು ಇದ್ದಾರೆ, ಯಾರು ನಾನು ಕೇಳಿಲ್ಲ.
ಸರ್ ಸರ್ ನಾವು ನೋಡಿ ಸರ್, 35 ಕೌನ್ಸಿಲರ್ಸ್ ಅಲ್ಲ, ಕೌನ್ಸಿಲರ್ಸ್ ಮೇಲೆ ಆರೋಪ ಹೆಂಗ್ ಮಾಡಿದ್ರಿ ನೀವು?
ತಾವೇ ಯಾಕೆ ಭುಜ ಹೊಡ್ಕೊಳ್ತಾರೆ ನನಗೆ ಅರ್ಥ ಆಗಲ್ಲ. ಅಲ್ಲ, 35 ಜನ ಇದ್ದಾರೆ, ತಾವು ಒಬ್ಬರಿಗೆ ಯಾಕೆ ಅದಂತ? ನಾನು ನಿಮ್ಮ ಬಗ್ಗೆ ಹೇಳಿಲ್ವಲ್ಲ, ನಾನು ನಿಮ್ಮ ಬಗ್ಗೆ ನಾನು ಹೇಳಲೇ ಇಲ್ಲ ಸರ್.
ರೇ ಸಮಯ, ನಾನ್ ಕಳ್ಳಲ್ಲ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ. ನಾನ್ ಕಳ್ಳ ಅಲ್ಲ, ನಾನ್ ತಪ್ಪು ಮಾಡಿಲ್ಲ, ಕೇಳ್ತಾ ಇದ್ದೀನಿ.
ಒಂದ್ ನಿಮಿಷ ಕೇಳಿ, ನಾನು ತಪ್ಪು ಮಾಡಿಲ್ಲ
ಹೆಂಗೆ ಕೌನ್ಸಿಲರ್ಸ್ ಮೇಲೆ ಹೆಂಗೆ ನೀವು ಲೋಕಾಯುಕ್ತರ ಆರೋಪ ಮಾಡ್ತೀರಿ?
ಸರ್, ನಾನು ಯಾರ ಹೆಸರು ಹೇಳಿಲ್ಲ ಸರ್.
ಯಾವ ರೈಟ್ಸ್ ಮೇಲೆ ನೀವು ಮೀಟಿಂಗ್ ಮಾಡ್ತೀರಿ?
ನೀವೇನಿದೆ ಆಕ್ಷನ್ ತಗೊಳ್ಳಿ, ನಾನು ರೈಟ್ಸ್ ಮೇಲೆ ಮಾಡಿರಿ.
ಹೋಗಿ ಇಲ್ಲಿ, ನೀವು ಬೇಕಾಗಿಲ್ಲ ನಮ್ಮ ಕೌನ್ಸಿಲ್ಗೆ.
ನೀವ್ಯಾರು ಹೇಳಕ್ ನನಗೆ?
ನಾನ್ ಕೌನ್ಸಿಲರು.
DC ಅವ್ರು ರಿಪೋರ್ಟ್ ಮಾಡಿ, ನಾವು ಹೋಗ್ತೀನಿ.
ಹೆಂಗ್ ಬಂದ್ರೆ ನೀವು ನಿಮ್ಮ ಮೇಲೆ 408 ಪ್ರಕರಣ ಇಲ್ಲಿಗಲ್ ಹಂಗಂತ ಆಗೈತೆ.
ನನಗೆ ಆದೇಶ ಆಗಿರೋದು DC ಅವರು. ನೀವ್ಯಾರು ನನಗೆ ಹೇಳಕ್ಕೆ?
ನನ್ನ ಕಂಪ್ಲೇಂಟ್ ರೇ ಸಮಯ, ನನ್ನ ಕಂಪ್ಲೇಂಟು, ನಂದೇ ಕಂಪ್ಲೇಂಟು, ನನ್ನ ಕಂಪ್ಲೇಂಟ್ ಮೇಲೆ ಪ್ರೂವ್ ಆಗೈತೆ, ಪ್ರೂವ್ ಆಗಿದೆ.
ನೀವ್ಯಾರು ನನಗೆ ಹೇಳಕ್ಕೆ? ನೀವ್ಯಾರು ನನಗೆ ಹೇಳಕ್ಕೆ? ಹಾ, ನಿಮ್ಮ ಮೇಲೆ ಎಲ್ಲ ಹೇಳಿದ್ರು. ಯಾರು ಹೇಳಿದ್ರು ನಿಮ್ಮ ಮೇಲೆ?
ನನ್ನ ಕಂಪ್ಲೇಂಟ್ ಮೇಲೆ DC report ಹಾಕಿದ್ದಾರೆ.
ನೀವು ಸ್ವಲ್ಪ ಕಿರ್ಚಾಡೋದು ನಿಲ್ಸ್ರೆ ನಾನು ಮಾತಾಡ್ತೀನಿ.
ಕಿಚ್ಚಾಡೋದಲ್ಲ ಸರ್, ನೀವು ಸದಸ್ಯರುಗಳು CSI sir, ಮುರಳಿಗೌಡರು CSI park ಮಾಡ್ಕೊಡಿ ಅಂದ್ರೆ ನನ್ನ ಚಾಲೆಂಜ್ ಗೊತ್ತು.
ಕಿರ್ಚಾಡಿದ್ರೆ ನಾನು ಆನ್ಸರ್ ಮಾಡಲ್ಲ. ಕಿರ್ಚಾಡಿದ್ರೆ ನಾನು ಆನ್ಸರ್ ಮಾಡಲ್ಲ. ನಾನು ಹೇಳಿಲ್ಲ, ನಾನು ಹೇಳಿಲ್ಲ ಸರ್.
ನೀವು ಸದಸ್ಯರುಗಳು CSI park ಮಾಡ್ಕೊಡಿ ಅಂತ ಆರೋಪ ಮಾಡಿದ್ದೀರಿ.
ನಾನು ಹಾ ಸದಸ್ಯರು ಒಬ್ಬರೇನ ಇರೋದು?
ಅರ್ಥ ಆಯ್ತಾ ಸರ್?
ನಾನು ಯಾರು ಹೇಳಿಲ್ಲ
ಎಲ್ರಿಗೂ ಅನ್ವಯಿಸ್ತದೆ, ಎಲ್ರಿಗೂ ಅನ್ವಯಿಸ್ತದೆ.
ಸರ್, ಈಗ ಯಾವ ಸದಸ್ಯರು ಅಂತ
ಯಾವ ಸದಸ್ಯರು ಹೇಳ್ಬಿಡಿ, ಅವ್ರ ರಿಪೋರ್ಟ್ ಹಾಕಿ ಡಿಸ್ಕ್ವಾಲಿಫೈ ಮಾಡಿ
ನಾನು ಹೇಳಕ್ ಕಾರಣ ಇಲ್ಲ
ಬೇಡ, ಸರ್, ಯಾವ ಸದಸ್ಯರು ಹೇಳ್ಬಿಡಿ ಸರ್.
ಸರ್, ಡಿಸ್ಕ್ವಾಲಿಫೈ ಮಾಡಿ
ಹೇಳ್ತಾ ಸರ್, ಈಗ ನೀವು
ಸರ್, ಈಗ ಯಾವ ಸದಸ್ಯರಿದ್ದಾರೆ ಹೇಳ್ಬಿಡಿ, ನಾವು ಹೊರಟ್ಬಿಡ್ತೀರಿ, ಬಿಟ್ಬಿಡಿ.
ಹೇಳ್ಬಿಡಿ, ಅವ್ರು ಡಿಸ್ಕ್ವಾಲಿಫೈ ಮಾಡಿ ರಾಜೀನಾಮೆ ಕೊಟ್ಬಿಡ್ತೀರಿ.
ತಪ್ಪೇನೈತೆ ಈಗ? ಅವ್ರು ಇರಿ ಸರ್, ಇರಿ ಸರ್, ನಾನು ಹೇಳ್ತೀನಿ, ನೀವು ಹೇಳೋದು ನಾನು
ನಾವು ಯಾರನ್ನ ಆ ಥರ ಹೇಳಿದ್ರೆ
ಸರ್.
ಈಗ
ನಾನು ಮಾತಾಡಕ್ ಕೊಡ್ತೀರ ಅವಕಾಶ?
ನನ್ನೊಬ್ಬನ ಮೇಲೆ ಮಾತಾಡ್ತಾರೆ.
ಎಲ್ಲ ನೀವು ಮಾತಾಡೋ, ನಾನೇನು ಹೇಳಿ?
ಏನ್ ಮಾತಾಡೋದು?
ಒಂದು ನಿಮಿಷ ರೀ ಸರ್, ನಾನು ಮಾತಾಡಕ್ ಸರ್, ನಾನು ಮಾತಾಡ್ಬೇಕಲ್ಲ, ನಾನು
ಹೆಂಗ್ ಸರ್ ಆರೋಪ ಮಾಡ್ತೀರಿ ಸರ್? ಲೋಕಾಯುಕ್ತವ್ರು ಬಂದ್ರು ಸರ್, ಅವ್ರ ಕರ್ತವ್ಯ ಲೋಕಾಯುಕ್ತವ್ರು ಬಂದ್ರು ಸರ್, ಅವ್ರ ಕರ್ತವ್ಯ ಲೋಕಾಯುಕ್ತವ್ರು ಬಂದ್ರು.
ಈಗ ನಾನು ಮಾತಾಡ್ಲೇ ಬೇಡವಾ? ಈಗ ನೋಡಿ, ವಿಡಿಯೋ ಆಗ್ತಾ ಇದೆ. ನಾನು ಮಾತಾಡಕ್ ಅವಕಾಶ ಕೊಟ್ರೆ ಅದು ಆನ್ಸರ್ ಮಾಡೋದು
ಸಾರ್ವಜನಿಕರು ದೂರು ಕೊಟ್ಟಿದ್ರು, ಲೋಕಾಯುಕ್ತವ್ರು ಬಂದ್ರು. ಲೋಕಾಯುಕ್ತವ್ರಿಗೆ ಸದಸ್ಯರ ಮೇಲೆ ಹೆಂಗ್ ನೀವು ದೂರ ಹೇಳ್ತೀರಿ, ಆರೋಪ ಮಾಡ್ತೀರಿ?
ಸರ್. ಒಂದ್ ನಿಮಿಷ, ನಾನು ಹೇಳಿ ಆಯ್ತು, ಕೊಡ್ತೀನಿ.
ರೈಟಿಂಗ್ ಅಲ್ಲಿ ಕೊಡಿ ಸರ್, ರೈಟಿಂಗ್ ಅಲ್ಲಿ ಕೊಡಿ,
ನಾನು
ಸರ್, ಈಗ
ರೈಟಿಂಗ್ ಅಲ್ಲಿ ಕೊಡಿ. ಹೇಳಿ ಹೇಳಿ ಸರ್, ಹೇಳಿ.
ಕೊಡ್ರಿ, ಹೇಳಿ ಸರ್.
ಆಯ್ತಾ?
ಸುಮೋಟೋ ಕೇಸ್ ಬುಕ್ ಆಗೈತೆ, ನಮ್ಮ ಕೌನ್ಸಿಲ್ಗೆ ಅವಮಾನ ಇದು.
ಆಯ್ತಾ ಆಯ್ತಾ
ನಾವು ಸದಸ್ಯರಿಗೆ ನಮ್ಮ ಜನ ಆಯ್ಕೆ ಮಾಡಿ ಕಳ್ಸಿರೋದು ಗೌರವವಾಗಿ ಬದುಕ್ರಿ ಅಂತ.
ಆಯ್ತಾ? ನಾನು ಹೇಳ
ಈ ತರ ಆರೋಪಗಳು ಮಾಡ್ಕೊಂಡು ನಮ್ಗೆ ಮಾನ ಮರ್ಯಾದೆ ಇರ್ತದೆ ಊರಲ್ಲಿ?
ಹೇಳ ಹೇಳ ಸರ್.
ಹೇಳಿ.
ನಾನು ಹೇಳಿರೋದ್ರಲ್ಲಿ ಏನಂದ್ರೆ, ಈಗ ನಿಮ್ದು ಹಳೇದು ಎನ್ಕ್ವೈರಿ ಇದೆ ಅಂತ ಕೇಳೋದು.
ಅದರಲ್ಲಿ ನಾವು ಯಾವುದು CS site ಆಗಲಿ, ಪಾರ್ಕ್ ಆಗಲಿ ಅಥವಾ ನಗರಸಭೆ ನಿವೇಶನ ಆಗಲಿ ಯಾವುದು ಮಾಡಿಲ್ಲ ಸ್ವಾಮಿ. ಮಾಡಿದ್ರೆ ಇದೇ ಕ್ಷಣದಲ್ಲಿ ರೆಸಿಗ್ನೇಷನ್ ಕೊಟ್ಟು ನಾನು ಹೋಗಿ ಸಿದ್ಧ ಅಂತ ಇದೇ ಡೈಲಾಗ್ ನಾನು ಅವ್ರಿಗೆ ಹೇಳಿದ್ದು, ಹೌದಾ ಅಲ್ವಾ? CS site, park ನಗರಸಭೆ ಸ್ವತ್ತು. ಅದು ಬಿಟ್ಟು ಅಗ್ರಿಮೆಂಟ್ ಮೇಲೆ ಇನ್ನೊಂದ್ರ ಮೇಲೆ ಮಾಡಿದ್ರೆ ಅಂದ್ರೆ ಪಂಚಾಯತಿಯಿಂದ ದಾಖಲೆ ಬಂದಿರುತ್ತೆ ಅಥವಾ SS ದಾಖಲೆ ಇರುತ್ತೆ ಸರ್, ಅದನ್ನ ಕಂಟಿನ್ಯೂ ನಾವು ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದೇ ನೀವು ಮಾಡಿದ್ರೆ ಏನು ಅಂತ ಹೇಳಿದ್ರೆ ಸದಸ್ಯರು ತರ್ತಾರೆ ಸರ್, ಒತ್ತಡ ಇದೆ ನಮಗೆ.
ಸರ್, ನೋಡಿ. ಸರ್.
ಒಂದ್ ನಿಮಿಷ, ನಾನು ಮುಂದುವರಿಸ್ತೀನಿ.
ಸರ್, ಹಂಗ್ ಹೇಳಿಲ್ಲ ನೀವು.
ಅಲ್ಲ, ಒಂದು
ಸರ್, ಆ ಮಾತು ಹೇಳಿಲ್ಲ. ಕ್ಲಿಯರ್ ಆಗಿದೆ.
ನಾನು ಹೇಳಕ್
ನೋಡಿ, ನೀವು ಹೇಳಿರೋ ವಿಡಿಯೋ ಸಮೇತ ಇದೆ, ನೀವು ಆ ಥರ ಹೇಳಿಲ್ಲ.
ಕೊಡಿ.
ಆ ಥರ ಹೇಳಿಲ್ಲ ಸರ್ ನೀವು.
ಕೋಲಾರ ಸರ್, ಒಂದು ನಿಮಿಷ. ಕೋಲಾರಲ್ಲಿ ಯಾವುದು ಅಪ್ರೂವ್ಡ್ ಲೇಔಟ್ಸ್ ಇಲ್ಲ ಸರ್. ನಾವು ಮಾಡಲೇಬೇಕಾಗುತ್ತೆ. ಇಲ್ಲದಿದ್ರೆ ಪೌರ ಕಾರ್ಮಿಕರು ಸಂಬಳ ಕೊಡೋಕ್ಕಾಗಲ್ಲ, ಜಲ್ಗಾರರಿಗೂ ಸಂಬಳ ಕೊಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಇರೆಗ್ಯುಲಾರಿಟೀಸ್ ಆಗಿರುತ್ತೆ ಅಂತ ನಾನು ಸಾಹೇಬ್ರ ಮುಂದೆ ಹೇಳಿದೆ. ಇಷ್ಟು ಮಾತ್ರ ನಾನು ಸತ್ಯವಾಗಿ ಹೇಳಿದೆ ಸರ್.
ಸರ್, ನೋಡಿ.
ನೀವು ವಿಡಿಯೋ ಬೇಕಾದ್ರೆ
ಸದಸ್ಯರುಗಳು ತಂದಿದ್ದಾರೆ ಸರ್, ಸದಸ್ಯರುಗಳು ತಂದಿದ್ದಾರೆ. ಅವ್ರು ತಂದಾಗ ನಾವು ಮಾಡ್ಕೊಟ್ಟಿಲ್ಲ ಅನ್ನೋಕ್ಕಾಗಲ್ಲ, ಒತ್ತಡ ಹಾಕ್ತಾ ಇದ್ದಾರೆ ಅಂದ್ರಲ್ಲ, CS site park ಅಂತ ಹೇಳಿದ್ರಲ್ಲ, ಯಾರು ಹೇಳಿ ನೋಡಿ, ಹೇಳಿದೆ ಸರ್, ಹೇಳಿ.
ಈಗ ನೋಡಿ ಸರ್.
CS.